ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಇದು ಆಪ್ಕೆ ಆವಾಜ್ ಸುದ್ದಿವಾಹಿನಿ. ಹಿರೇಕೆರೂರು ಎಸ್ಸಿ ಘಟಕದ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಸದಸ್ಯರ ಸಭೆ ದುರ್ಗಪ್ಪ ನೀರಲಗಿ ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಮೋರ್ಚಾ ಅಧ್ಯಕ್ಷರು ಇವರ ಅಧ್ಯಕ್ಷತೆಯಲ್ಲಿ ಹಿರೇಕೆರೂರು ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಮೋರ್ಚಾ ಅಧ್ಯಕ್ಷರು ಮಾತನಾಡಿ, ರಾಜ್ಯ ಅಧ್ಯಕ್ಷರಾದ ಆರ್ ಧರ್ಮಸೇನ ಅವರ ಆದೇಶದ ಮೇರೆಗೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳು, ತಾಲೂಕು ಹಾಗೂ ಬ್ಲಾಕ್ ಪಂಚಾಯಿತಿ ಮಟ್ಟದಲ್ಲಿ ಪಕ್ಷ ಸಂಘಟನೆಗಾಗಿ ಈ ಸಭೆ ಹಮ್ಮಿಕೊಳ್ಳಲಾಗಿದೆ. ಕಾಂಗ್ರೆಸ್ ಎಸ್ಸಿ ತಾಲೂಕು ಹಾಗೂ ಗ್ರಾಮ ಮಟ್ಟದ ಎಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲ ಸಮುದಾಯದ ಮುಖಂಡರ ಜೊತೆ ಸೇರಿ ನಿಷ್ಠೆಯಿಂದ ಪಕ್ಷ ಸಂಘಟನೆಗಾಗಿ ಕೆಲಸ ಮಾಡಬೇಕು ಹಾಗೂ ಎಸ್ಸಿ ಜನಾಂಗ ಅಭಿವೃದ್ಧಿಗಾಗಿ ಕೆಲಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯಿತಿ ಚುನಾವಣೆ ಬರ್ತಾ ಇದೆ, ತಾವೆಲ್ಲರೂ ತಯಾರ್ ಇರಬೇಕು ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಭರಮಪ್ಪ ಹರಿಜನ, ಹಿರೇಕೆರೂರು ಬ್ಲಾಕ್ ಎಸ್ಸಿ ಅಧ್ಯಕ್ಷರು ಜಿಎಸ್ ಕಟ್ಟಿಮನಿ, ನಾಗರಾಜ ಸುತ್ತಕೋಟೆ, ಚಂದ್ರಪ್ಪ ಹರಿಜನ, ವಿನಯಕುಮಾರ ಯತ್ತನಹಳ್ಳಿ, ಚೇತನ್ ವಡ್ಡರ ಮತ್ತು ಅನೇಕ ಕಾಂಗ್ರೆಸ್ ಎಸ್ಸಿ ಮೋರ್ಚಾ ಸದಸ್ಯರು ಇದ್ದರು. ಹಿರೇಕೆರೂರು ಇಂದ ರಶೀದ್ ಅಕ್ಕಿ ಅವರ ವರದಿ.
ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಭೆ ಕರೆದ ಉದ್ದೇಶ ಏನಪ್ಪ ಅಂತಂದರೆ, ನಾವು ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ರಾಜ್ಯಾಧ್ಯಕ್ಷರಾದಂಥ ಧರ್ಮಸೇನವರ ಆದೇಶದ ಮೇರೆಗೆ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ, ಪ್ರತಿಯೊಂದು ನಮ್ಮ ಬೂತ್ಗಳಲ್ಲಿ ಎಸ್ ಸಿ ಕಮಿಟಿಯ ಅಧ್ಯಕ್ಷರನ್ನು ಕರ್ಕೊಂಡು ಪಕ್ಷವನ್ನು ಸಂಘಟನೆ ಮಾಡಬೇಕು. ಅದರ ಜೊತೆಗೆ ಗ್ರಾಮೀಣ ಮಟ್ಟದಲ್ಲಿ ಪಂಚಾಯತ್ ವೈಸ್ ಒಂದು ಕಮಿಟಿಯನ್ನು ಮಾಡಬೇಕು. ಅಲ್ಲಿ ಎಲ್ಲ ನಮ್ಮ ಎಸ್ ಸಿ ಘಟಕದ ಪದಾಧಿಕಾರಿಗಳು ಹಾಗೂ ನಮ್ಮ ಕಾಂಗ್ರೆಸ್ ಇರ್ತಕ್ಕಂಥ ಎಸ್ ಸಿ ಘಟಕದ ಸದಸ್ಯರನ್ನು, ಕಾರ್ಯಕರ್ತರನ್ನು ಗುರುತಿಸಬೇಕು. ಗುರುತಿಸಿ ಆ ಒಂದು ಕಮಿಟಿ ಮಾಡಬೇಕು. ಆ ಒಂದು ಪಂಚಾಯತಿಗಳು ಮೂವತ್ತೈದರಿಂದ ನಲವತ್ತು ಐವತ್ತು ಜನ ನಮ್ಮಲ್ಲಿ ಸದಸ್ಯರಾಗಿರ್ಬೇಕು. ಆ ನಂತರ ಪ್ರತಿ ಗ್ರಾಮದಲ್ಲಿ ಹದಿನೈದರಿಂದ ಇಪ್ಪತ್ತು ಜನರು ನಾವು ಆಯ್ಕೆ ಮಾಡಬೇಕು. ಅವಾಗ ಏನಾಕೈತಪ್ಪ ಅಂತಂದ್ರೆ, ನಮ್ಮದು ಎಸ್ ಸಿ ಘಟಕ ಒಂದು ಲೆಕ್ಕಕ್ಕೆ ಬಂದು ಒಂದು ಹಿಡಿತದಲ್ಲಿರ್ತೈತಿ. ಅದ್ರ ಜೊತೆಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಏ ನಾವು ಎಸ್ ಸಿ, ನಾವು ಎಸ್ ಸಿ, ನಾವು ಎಸ್ ಟಿ ಈ ಥರ ಹೋಗ್ಬಾರ್ದು. ಆ ಜನ ಮುಂದುವರೆದ ಜನಾಂಗದವ್ರನ್ನ ಕರ್ಕೊಂಡು ನಾವು ಅಲ್ಲಿ ಸಂಘಟನೆ ಮಾಡಿದಾಗ ನಾವು ಅಲ್ಲಿ ಬೆಳೆಯೋಕ್ಕೆ ಒಂದು ಶಕ್ತಿ ಸಿಗ್ತೈತಿ. ಆ ದೃಷ್ಟಿಯಿಂದ ತಾವು ಆ ಕೆಲಸವನ್ನು ಮಾಡಬೇಕು. ಈಗ ಹಿಂದೆ ನಮ್ಮ ಭರಮಜ್ಜನ ಕಮಿಟಿ ಮಾಡಿದ್ರೆ, ಅದು ಹಿರೇಕೆರೂರು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ರಚನೆ ಮಾಡಿದ್ರೊಳಗೆ ಕೆಲವೊಂದು ವ್ಯಕ್ತಿಗಳನ್ನು ಗುರುತಿಸಿ ನಾವು ತುರ್ತು ಸಭೆಯನ್ನು ಕರೆದು ಆ ಒಂದು ಟೈಮ್ನಲ್ಲಿ ನಾವೇನು ಮಾಡಿದ್ವಿ, ಕೆಲವೊಂದು ಕಮಿಟಿಯಲ್ಲಿ ಕೆಲವು ಸೇರಿಸ್ಕೊಂಡಿದ್ವಿ. ಅವರು ಯಾರು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ, ಯಾವ ಸಭೆಗೂ ಬರ್ತಾ ಇಲ್ಲ. ಆ ದೃಷ್ಟಿಯಿಂದ ಯಾರು ನಮ್ಮ ಪಕ್ಷದಲ್ಲಿ ನಿಷ್ಕ್ರಿಯವಾಗಿ ಕೆಲಸವನ್ನು ಮಾಡೋದಿಲ್ಲ ಅಂಥವ್ರನ್ನ ಅಧ್ಯಕ್ಷರಿಗೆ ನೀವು ಪರ್ಮಿಷನ್ ಕೊಟ್ಟಿರ್ತೀನಿ, ಯಾರ್ಯಾರೆಲ್ಲ ತೆಗೆದುಹಾಕಿ ಬೇರೆಯವ್ರಿಗೆ ಮಾಡಿರಿ. ಹಾಂ, ನಾನು ಬೇಕಾದ್ರೆ ಅಧ್ಯಕ್ಷ ಕಡೆಯಿಂದ ಮೇಲಿಂದ ನಾನು ಬೇಕಾದ್ರೆ ಪರ್ಮಿಷನ್ ತೊಗೊತೇನೆ. ಹಾಂ, ಅದ್ರ ಜೊತೆಗೆ ಈ ಮುಂದಿನ ಸಭೆ ಇಡೀ ಜಿಲ್ಲೆಯಾದ್ಯಂತ ನಾವು ಮಾಡೋಕ್ಕಾಗ್ತದೆ ಮಾಡೋಕ್ಕಾಗ್ತದೆ. ಆ ದೃಷ್ಟಿಯಿಂದ ಇಟ್ಕೊಂಡು ನೆಕ್ಸ್ಟ್ ನಾನು ಈಗ ಕರೆದಿರೋದು ಪ್ರಪ್ರಥಮ ಸಭೆ ಹಿರೇಕೆರೂರಲ್ಲಿ, ನೆಕ್ಸ್ಟ್ ರಟ್ಟಿಹಳ್ಳಿ. ಇದು ಮುಗಿದ ತಕ್ಷಣ ನಾನು ರಾಣೆಬೆನ್ನೂರು, ರಾಣೆಬೆನ್ನೂರು ಮುಗಿದ ತಕ್ಷಣ ಹಾವೇರಿ, ಬ್ಯಾಡಗಿ, ಹಿಂಗೆ ಜಿಲ್ಲಾದ್ಯಂತ ನಾನು ಒಂದೊಂದು ದಿವಸ ನಾನು ಶಾಸಕರಲ್ಲಿ ಪರ್ಮಿಷನ್ ತೊಗೊಂಡು ನಾನು ಮುಂದಿನ ಕಾರ್ಯಕ್ರಮ ನಾವು ಹಮ್ಮಿಕೊಂತೇನೆ. ಆ ದೃಷ್ಟಿಯಿಂದ ನಾನು ತಾವಿಲ್ಲಿ ಏನು ಮಾಡ್ಕಪ್ಪ ಅಂತಂದ್ರೆ, ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ ಕಿವಿ ಮಾತು, ಇದನ್ನು ದಯವಿಟ್ಟು ತಾವು ಕಿವಿ ಹಾಕಬೇಕು. ಯಾರು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿದ್ದಾರೆ, ಅವ್ರನ್ನ ಗುರ್ಸ್ಕೊಡ್ರಿ. ಸದ್ಯ ಈಗ ಅವ್ರು ಗುರ್ಸ್ಕೊಡ್ರಿ, ಹೆಸರು ಬರ್ಕೊಡ್ರಿ, ಅವ್ರ ಫೋನ್ ನಂಬರ್ ತಗೊಳ್ರಿ, ಅವ್ರ ಊರು ತಗೊಳ್ರಿ. ಅಂಥವ್ರಿಗೆ ಒಂದು ಕಮಿ ನಿಮ್ಮ ಕಮಿಟಿಯಲ್ಲಿ ತಾವು ಸೇರಿಸ್ಕೊಡ್ರಿ. ಸೇರಿಸ್ಕೊಂಡು ಅವ್ರಿಗೆ ಆರ್ಡ್ರ್ ಮಾಡಿ ತಮ್ಗೆ ಯಾವಾಗ ಒಂದು ವಾರದಲ್ಲೋ ಒಂದು ಎಂಟು ದಿವಸದಲ್ಲೋ ಶಾ- ಶಾಸಕರ ಒಂದು ಮುಖಂಡತ್ವದಲ್ಲಿ ಅವ್ರ ಗಮನಕ್ಕೆ ತಂದು ಒಂದು ಕಮಿಟಿ ಮಾಡಿ ಆ ಒಂದು ಪರ್ಮಿಷನ್ ತೊಗೊಂಡು ತಾವು ಅದನ್ನು ಬಿಡುಗಡೆ ಮಾಡಿರಿ. ಅದ್ರ ಜೊತೆಗೆ ನಮ್ಮ ಎಸ್ ಸಿ ಒಂದು ಈ ಮುಂದೆ ಬರ್ತಕ್ಕಂಥ ನಮ್ಮ ಈಗ ಸದ್ಯಕ್ಕೆ ಪಟ್ಟಣ ಪಂಚಾಯತಿ ಚುನಾವಣೆ ಬರ್ತೈತಿ ರಾಜಣ್ಣವರೇ, ಪಟ್ಟಣ ನಮ್ಮ ಬೂತ್ಗಳಲ್ಲಿ ಪಕ್ಷವನ್ನು ಸಂಘಟನೆ ಮಾಡಬೇಕು.